ಶ್ರೀ ಮತ್ತು ಅನು ಪರಿಚಯ. ಶ್ರೀ ಒಬ್ಬ ಸರಳ ಸ್ವಭಾವದ ಯುವಕ, ದಿನಪತ್ರಿಕೆ ಹಚ್ಚುವವನು ಮತ್ತು ರಾತ್ರಿ ಇಟ್ಟಿಗೆ ಹೊರುವ ಕೆಲಸ ಮಾಡುವವನು. ಕಾಲೇಜು ಶಿಕ್ಷಣವಿಲ್ಲ, ಆದರೆ ಬದುಕನ್ನು ಹೋರಾಡುತ್ತಾ ನಗುವನು. ಅನು ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಿರುವ ಬಡ ಕುಟುಂಬದ ಸೌಮ್ಯ, ಸೌಂದರ್ಯದ ಮತ್ತು ಸರಳತೆಯ ಪರಿಪೂರ್ತಿ. ಪ್ರಾರಂಭ. ಅದು ಒಂದು ಸಾಮಾನ್ಯ ಸಂಜೆ. ಶ್ರೀ ಕಾರ್ಮಿಕರೊಂದಿಗೆ ಇಟ್ಟಿಗೆ ಹೊರುತ್ತಿದ್ದ. ಇತ್ತ ಅನು ಕಾಲೇಜಿನಿಂದ ಮನೆಗೆ ನಡೆದುಕೊಂಡು ಹೋಗುತ್ತಾ ಆ ಸ್ಥಳದ ಬಳಿ ನಿಂತು ನೀರು ಕುಡಿದಳು. ತಕ್ಷಣವೇ ಅವಳಿಗೆ ಶ್ರೀನ ದಿಟ್ಟ, ನೇರವಾದ ದೃಷ್ಟಿಯು ತಟ್ಟಿತು. ಹೃದಯದಲ್ಲಿ ಚಟಪಟಿಕೆ. ಆದರೆ ಇಬ್ಬರೂ ಅವಿವಾಹಿತ ಚಿತ್ತದಿಂದ ದೂರ ನಡೆದರು. ಹೀಗೊಂದು ಭೇಟಿಯ ನಂತರ ಅಂದು ಸಂಜೆ ಮಳೆಯಾಗಿತ್ತು. ಅನು ಬಸ್ ನಿಲ್ದಾಣದಲ್ಲಿ ತಡರಾತ್ರಿ ಕಾಯುತ್ತಾ ನಿಂತಿದ್ದಳು. ಶ್ರೀ ಅದೇ ಕಡೆ ಕೆಲಸ ಮುಗಿಸಿ ಹೋಗುತ್ತಿದ್ದ. ಅವನು ಅವಳನ್ನು ನೋಡಿ ಕೇಳಿದ, ನೀವು ಇಲ್ಲಿ ಏಕೆ ತಾ? ಅವಳಿಗೆ ಭಯವಾಗಿತ್ತು. ಆದರೆ ಶ್ರೀನ ಮಾತಿನಲ್ಲಿ ವಿಶ್ವಾಸ ಇತ್ತು. ಬಸ್ ಹೋಗಿಬಿಟ್ಟಿದೆ. ನಾನು ನಮ್ಮ ಹಳ್ಳಿಗೆ ಹೋಗ್ತಿದ್ದೀನಿ. ನಿಮ್ಮ ಮನೆ ಎಲ್ಲಿ? ಅವನು ಯಾವುದೇ ಕೆಟ್ಟ ಉದ್ದೇಶವಿಲ್ಲದೆ ಕೇಳಿದ್ದ. ಅವಳು ಮುಗ್ಧವಾಗಿ ಉತ್ತರಿಸಿದಳು. ಅಲ್ಲಿಂದಲೇ ಪ್ರೀತಿ ಅರಳತೊಡಗಿತು. ಪ್ರೀತಿಯ ಬಿರುಗಾಳಿ. ಅವರು ದಿನದಿಂದ ದಿನಕ್ಕೆ ಹತ್ತಿರವಾಗುತ್ತಿದ್ದರು. ಶ್ರೀನ ಸರಳ ಜೀವನ, ಅವನ ಕಷ್ಟಪಟ್ಟು ದುಡಿಯುವ ನಿಸ್ಸಂಬಂಧಿತ ನಡವಳಿಕೆ ಅನುಗೆ ಆಕರ್ಷಕವಾಯಿತು. ಅವಳ ಪ್ರೋತ್ಸಾಹದಿಂದ ಶ್ರೀ ತನ್ನ ಮುಂದಿನ ಶಿಕ್ಷಣದ ಬಗ್ಗೆ ಯೋಚಿಸತೊಡಗಿದ. ಒಂದು ದಿನ ಶ್ರೀ ಇಟ್ಟಿಗೆ ಹೊರುವಾಗ ಕಾಲು ಜಾರಿ ಬೀಳುತ್ತಾನೆ. ಅನು ಓಡಿ ಹೋಗಿ ಅವನಿಗೆ ಸಹಾಯ ಮಾಡುತ್ತಾಳೆ. ಇಬ್ಬರ ದೃಷ್ಟಿಗಳು ಮತ್ತೆ ಚದುರಿಕೊಳ್ಳುತ್ತವೆ. ಸಮಾಜದ ತಡೆ. ಅನು ಕುಟುಂಬದವರು ಈ ಸಂಬಂಧಕ್ಕೆ ವಿರೋಧಿಸುತ್ತಾರೆ. ಒಬ್ಬ ಕಾರ್ಮಿಕನಿಗೆ ನಮ್ಮ ಕುಟುಂಬದಲ್ಲಿ ಜಾಗ ಇಲ್ಲ ಎಂಬ ತಿರಸ್ಕಾರ. ಆದರೆ ಅನು ಹಿಂಜರಿಯುವುದಿಲ್ಲ. ಶ್ರೀ ತನ್ನ ಜೀವನ ಬದಲಾಯಿಸಲು ನಿರ್ಧಾರ ಮಾಡುತ್ತಾನೆ. ರಾತ್ರಿ ಕೆಲಸ ಮಾಡಿ ಹಗಲು ವಿದ್ಯಾಭ್ಯಾಸ. ಕೊನೆಗೆ ಸರ್ಕಾರಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಉತ್ತಮ ಉದ್ಯೋಗ ಪಡೆಯುತ್ತಾನೆ. ಕತೆಯ ಸುಂದರ ಅಂತ್ಯ. ಅನುವಿನ ಕುಟುಂಬ ಶ್ರೀನ ಪರಿಶ್ರಮ ಮತ್ತು ಪ್ರೀತಿಯ ಗಂಭೀರತೆಯನ್ನು ಅರಿತುಕೊಳ್ಳುತ್ತದೆ. ಕೊನೆಗೆ ಇಬ್ಬರಿಗೂ ಮದುವೆ ಆಗುತ್ತದೆ. ಶ್ರೀ ಒಬ್ಬ ಇಟ್ಟಿಗೆ ಕಾರ್ಮಿಕನಿಂದ ಸರ್ಕಾರಿ ಅಧಿಕಾರಿಯಾಗುತ್ತಾನೆ. ಪ್ರೀತಿ ಶ್ರಮವನ್ನು ಮೀರಿ ದಾಟಬಹುದು ಎಂಬುದಕ್ಕೆ ಇದು ಒಂದು ಸುಂದರ ಕತೆ.